ಸೇವೆ ಮಾಡ್ಕೊಂಡಿದ್ದಾರೆ. ಒಂದು 20 ವರ್ಷದಿಂದ ಎಲ್ಲ ಬಂದು ಕಲ್ಯಾಣ ಎಲ್ಲ ಮಾಡ್ಕೊತಿದ್ದಾರೆ.
ಹಾಂ.
ಕಲ್ಯಾಣ ಮಂಟಪ ಗಂಡಗಿರಿ ಬಸವೇಶ್ವರ ದೇವಸ್ಥಾನ ಅಂತ ಐತೆ ನಮ್ಮ ವಾರ್ಡ್ನ್ಯಾಗ, ಅಲ್ಲಿ ಇದು ಸೇವೆ ಮಾಡ್ತಾರೆ.
ಹ್ಞೂ, ಹಾಂ.
ಎಲ್ಲ ಕಲ್ಯಾಣ ಮಂಟಪದಾಗೂ ಏನಾರು ಇದ್ರೆ ಹೇಳ್ತಾರೆ. ಇವ್ರದ್ದೊಂದು ಟೀಮ್ ಐತೆ, ಕಟ್ಕೊಂಡು ಮಾಡ್ತಾರೆ.
ಮಾಡ್ತಾರೆ.
ಸೇವೆ ಮಾಡ್ಕೊಂಡು ಈಗ ಬರ್ತಾರೆ.
ರೇಖಾ ಮೇಡಮ್ ಮುಂದೆ ಹೇಳಿದೆ ರೀ.
ಹಾಂ.
ರೇಖಾ ಅಂದ್ರೆ ಕಾನ್ಸ್ಟೇಬಲ್ ರೀ, ಹೆಡ್ ಕಾನ್ಸ್ಟೇಬಲ್ ನಮ್ಮ SC ರೀ.
ಹಾಂ.
ಅಂದ್ರೆ ಹೆಡ್ ಕಾನ್ಸ್ಟೇಬಲ್ ಇದು ಬೆಂಡಿಗೇರಿ ಠಾಣೆ ರೇಖಾ ಆಕಿನ ಹೆಸರು.
ಠಾಣೆ ಇದೆ.
ಹಿಂಗೆಲ್ಲ ಹೆದರಿಕೆ ಆಗ್ತಾನಂತ ನೋಡಮ್ಮ, ಬೇಡ ಹುಡುಗ ಅಂತ ಹೆದರಿಕೆ ಆಗ್ತಾನಂತ ನೋಡಮ್ಮ ಅಂತ ಹೇಳಿದೆ ಅವ್ರಿಗೆ.
ಹಾಂ ಹಾಂ. ಹ್ಞೂ.
ಅವ್ರು ಏನಂದ್ರೆ, ನಿಮಗೆಲ್ಲ ಮೂಢನಂಬಿಕೆ ನೋಡಮ್ಮ, ಹೋಗಿ ಒಂದು ನಿರಂಜಿ ಮಗಳು ಗಾಳಿಪಟ ಆಡ್ಲಿಕ್ಕೆ ಹೋಗಂದ್ರು.
ಅಂತ ಧುಮಂತ ಈಗಾಗಲೇ 4 ಮಂದಿ ಸಸ್ಪೆಂಡ್ ಆಗ್ಯಾರ ರೀ ಆ ವಿಷಯಕ್ಕೆ. ಅವ್ರು ನಿರ್ಲಕ್ಷ್ಯ ಮಾಡ್ಯಾರ.
ಹೌದು.
ಒಟ್ಟ ನಮ್ದಾದಿಂದು ಎಚ್ಚೆತ್ತಂಗಿಲ್ಲ. ನಾ ಏನು ಬೇಡ್ಕೊಂತಿದ್ದೆ, ನನ್ನ ಮಗಳಾದಾಗ ನೇಹ ಹಿರೇಮಠನ ಹತ್ಯೆ ಆದಿಂದ ನಾ ಬೇಡ್ಕೊಂಡಿದ್ದೆ, ಮತ್ತೊಂದು ಘಟನೆ ಆಗಬಾರ್ದಂತೆ.
ಎಲ್ಲಿ ಎಚ್ಚೆತ್ಕೊಂಡಿಲ್ಲ. ಹಾಂ ಹಾಂ. ಕೊನೆ ಆಗ್ಬೇಕು, ಇನ್ನೊಂದು ಆಗ್ಬಾರ್ದು.
ಅದಕ್ಕೆ ಕೊನೆ ಆಗ್ಬೇಕು. ಮತ್ತು ನಾನು ವಾರ್ಡಿಗೆ ಕೈ ಹಚ್ಚ, ಮತ್ತು ಇಲ್ಲೇ ನೆಟ್ವರ್ಕ್ ಐತ್ರಿ ಅವ್ರದ್ದೆಲ್ಲ.
ಹ್ಞೂ.
ಏನು ಇಲ್ಲೇ ಬಂದು ನಿಂತಿದ್ರು, ಎಲ್ಲ ಗೊತ್ತೈತಿ.
10 seconds, 1 minute.
ಹಾಂ.
ತಗೊಮ್ಮ ಅಜ್ಜಿ.
ಅಲ್ಲ, ಅದ್ರ ಮೇಲೆ ಒಂದು ನೋಟ್ ಹೊರಗೆ ಇಡ್ತೀರಿ?
ಏ, ಇರ್ಲಿ ಬಿಡು, ಮಾತಾಡ್ತೀನಿ.
ಏ ಧನ ಸಹಾಯ ಅಷ್ಟೇ.
ಅಷ್ಟೇ.
ಆಯ್ತು.
ಬಟ್ ಇಲ್ಲ ನಿಮ್ಮ ತಾಲೂಕು ಹೆಸರು ನೋಡ್ಬೇಕು. ಏನು ಬೇಕು ನೀವು ಬಂದು ದುಡ್ಡು ಕೊಡ್ತೇನೆ, ಬರ್ದು ಕೊಡ್ರಿ.
ಎಸ್ ಎಸ್ ಎಸ್.
ಸ್ವಲ್ಪ ಇಲ್ಲಿ ಬಂದವ್ರು ಎಲ್ಲಾರ್ದು ನಾವು ಎಂಟ್ರಿ ಮಾಡತ್ತೀವಿ. ಫಸ್ಟ್ ಮೀಡಿಯಾಕ್ಕೂ ಕೊಡಾಕ್ತೀವಿ.
ಬೆಸ್ಟ್ ಬೆಸ್ಟ್. ಪರವಾಗಿಲ್ಲ, ಬೆಸ್ಟ್. ಎಲ್ಲ ನಮ್ದೆಲ್ಲ ಇದೆಲ್ಲ
ಹ್ಞೂ, ಹೌದು. ನಮ್ಮಲ್ಲಿ ಆ ಥರ ಭಾಳ ಆ್ಯಕ್ಟಿವ್ ಸರ್, ಇಂಥವು ಏನಾರೇ ಇದ್ದರು ನಮ್ಮ ಸಮಿತಿಯರು.
ಅದೇ ಹೇಳಿದ್ರು ನಂಗೆ ನಮ್ಮ ಶಿವರಾಮ್ ಸರ್ ಭಾಳ ಆತ್ಮೀಯರು ರೀ.
SK ಮೇಲ್ಕರು ನಾವೆಲ್ಲರೂ ಸರ್ ಎಲ್ಲ ಗುಟ್ಟಳ್ಳಿಯವರು ಸರಿ, ನಾವೆಲ್ಲ ಭಾಳ ಓಡಾಡಿದ್ದೇವೆ ಡ್ಯೂಟಿ ಅದ ಕರ್ನಾಟಕದ ಭಾಳ.
ಹೇಳಿದ್ರು ಅವ್ರು, ನಿಮ್ದೆಲ್ಲ ನಿನ್ನೆ ರಾತ್ರಿ ಮಾತಾಡಿದ್ರು
ಶಿವರಾಮ್ ಸರ್ ನಮ್ಮ ಗುಲ್ಬರ್ಗ ಇದ್ದಾಗ
ಹೇಳಿದ್ರು.
ಹ್ಞೂ,
ನಮಗೆಲ್ಲ ಭಾಳಷ್ಟು ಹೋರಾಟಗಳಿಗೆ ಸಹಾಯ ಸಹಕಾರ ಅಂದ್ರೆ
ಭಾಳ ಮಾಡೋರು ನಾವು.
ಈ ಥರ ಅದ, ಹಿಂಗೆ ಮಾಡಬೇಕು, ಹಿಂಗೆ ನಮಗೆಲ್ಲ ಡೈರೆಕ್ಷನ್ ಮಾರ್ಗದರ್ಶನ ಮಾಡ್ತಾ ಇದ್ರು ಗುಲ್ಬರ್ಗ ಇದ್ದಾಗ.
ಏ ಹಂಗದಾರ
ಹಾಂ.
ಬೆಳಂಗಿದಾಗ ನಮ್ಮವರು ಆರು ಜೋಡಿ ಎತ್ಕೊಳ್ತದೆ, ಅವಾಗೆಲ್ಲ ಇದ್ದು ಭಾಳ ಸಹಕಾರ ಮಾಡ್ತಾರೆ.
ಅಲ್ಲಿ ಎತ್ಕೊಳ್ಳೋಕೆ ಕಳು ಮಾಡ್ತಾರೆ ಬಾರ್ಡ್ರ್ ಎತ್ತು.
ಎತ್ತೋ ಕಳ್ತನ ಮಾಡಿದ್ರು ಇಲ್ಲ ಸರ್ ಅವಾಗ.
ಏ, ಭಾಳ ಒಳ್ಳೆ
ರೋಣ ಸಿದ್ದಪ್ಪ ಜಮಾದಾರ್ ಅಂತ ಹೇಳಿ ಎತ್ತುಗಳ ಖಾತನ.
ಹೌದು.
ರೇವಣ ಬೆಳಮಿಗೆ ಮಿನಿಸ್ಟರ್ ಇದ್ದಾಗ.